ಇನ್ಸಿಡೆಂಟ್ ಆದಮೇಲೆ ಡಿ ಸಿ ಮತ್ತೆ ಅಂಥ ಘಟನೆ ಮರು ಮರುಕಳಿಸಿದ್ರೆ ಡಿ ಸಿ ಮತ್ತೆ ಸಿ ಒ ಹೊಣೆ ಮಾಡ್ತೀವಿ ಅಂತ ಹೇಳಿದರು. ಬಟ್ ನಿಮ್ಮ ತುಮಕೂರು ಕೇಸಲ್ಲಿ ಕೇವಲ ಹ್ಞೂ
ಅದಕ್ಕೆ ತನಿಖೆ ಮಾಡ್ತಾ ಇದ್ದೀವಲ್ಲ, ತನಿಖೆ ಮಾಡ್ತೀವಿ. ಈಗ ಡಿ ಸಿ ಹೊಣೆ ಆಗಿದ್ದಾರೆ, ಸಿ ಇ ಒ ಹೊಣೆ ಆಗಿದ್ದಾರೆ ಅಂದರೆ ಅವ್ರಿಗೂ ಮಾಡೋದೆ, ಅವ್ರನ್ನೇನು ಬಿಟ್ಬಿಡ್ತೀವ?
ಅಶೋಕ್ ಅವರು ತಪ್ಪಿತಸ್ಥ ಅಧಿಕಾರಿಗಳನ್ನ ವಜಾ ಮಾಡಬೇಕು, ಬರೀ ನೀರ್ಗಂಟಿವ್ರನ್ನ ವಜಾ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಯಾರು ಯಾರು ಅದರಲ್ಲಿ ನೇರವಾಗಿ ಇನ್ವಾಲ್ವ್ ಆಗಿರ್ತಾರೆ ಅವ್ರನ್ನ ಮಾಡ್ತಾರೆ. ಅದನ್ನು ಮಾಡಿದ್ದಾರೆ. ಪಿ ಡಿ ಒ ಅಲ್ಲಿ ಸ್ಥಳದಲ್ಲಿ ಸ್ಥಳೀಯವಾಗಿ ಆ ಪಂಚಾಯಿತಿಯ ಪಿ ಡಿ ಒ ಮತ್ತು ಅಲ್ಲಿನ ಏನೋ ಸೆಕ್ರೆಟ್ರಿ, ನೀರು ನೀರು ವಾಟರ್ಮೆನ್ ಅವ್ರನ್ನೆಲ್ಲ ಮಾಡಿದ್ದಾರೆ. ಇನ್ನೂ ಅದನ್ನು ತನಿಖೆ ಕೂಡ ಮಾಡ್ತಾ ಇದ್ದೀವಿ. ಅದಾದಮೇಲೆ ಏನಾದರೂ ಹಿರಿಯ ಅಧಿಕಾರಿಗಳ ಲೋಪ ಕಂಡು ಬಂದರೆ ಅವರನ್ನು ಮಾಡ್ತೇವೆ.
ಅವರು ಮುಂದುವರೆದ ಭಾಗವಾಗಿ ಸರ್, ಇವರು ಕುಡಿಯೋ ನೀರು ಕೊಡೋಕ್ಕಾಗ್ತಾ ಇಲ್ಲ ಸರ್ಕಾರಕ್ಕೆ ಅನ್ನುವಂಥ ಒಂದು ವಾಗ್ದಾಳಿ ಮಾಡ್ತಾ ಇದ್ದಾರೆ.
ಎಷ್ಟು ಜನ ಡೆತ್ ಆಗಿದ್ದಾರೆ ಸರ್?
ಏನ್ರಿ, ಒಂದು ಇನ್ಸಿಡೆಂಟಲ್ಲಿ ನೋಡಿ ಆಯಿತು, ನಮ್ಮದು ಅವ್ರದ್ದು ಎಲ್ಲೋ ತಪ್ಪಾಗಿದೆ, ಅದು ಅದಕ್ಕೆ ನಾವು ತನಿಖೆ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ತೇವೆ.
ಅಲ್ಲ ಸರ್, ಮೈಸೂರಲ್ಲೂ ಇನ್ಸಿಡೆಂಟ್ ಆಯಿತು
ತುಮಕೂರಲ್ಲಿ ಟಿಪ್ಪು ಸುಲ್ತಾನ್ ಕೊಟ್ಬಿಟ್ಟು ಇದು ಕೊಚ್ಚಿದ್ದಾರೆ ಒಂದು ವಾರ.
ಇವತ್ತು ನಮಗೂ ಕೂಡ ಜವಾಬ್ದಾರಿ ಇಲ್ವಾ? ನಮಗೂ ಜವಾಬ್ದಾರಿ ಇದೆ. ಈ ರಾಜ್ಯದಲ್ಲಿ ವಿದ್ಯುತ್ತು ಕೊಡಬೇಕು, ಕುಡಿಯೋ ನೀರು ಕೊಡಬೇಕು, ಇವೆಲ್ಲ ಸಾಮಾನ್ಯವಾಗಿ ಮನುಷ್ಯನಿಗೆ ಬೇಕಾದಂಥ ವಸ್ತುಗಳನ್ನ ಇವುಗಳನ್ನ ಕೊಡೋದಕ್ಕೆ ನಾವು ಬದ್ಧವಾಗಿದ್ದೀವಿ. ಆ ಇನ್ಸಿಡೆಂಟ್ ಆಗಬಾರ್ದಾಗಿತ್ತು, ಆಗಿದೆ.
ಫ್ರೀಡಂ ಪಾರ್ಕ್ ರಾಜ್ಯಾದ್ಯಂತ ವೈಫಲ್ಯ ಬಗ್ಗೆ, ಆಮೇಲೆ ಪೆಟ್ರೋಲ್ ಡೀಸೆಲ್ ಏರಿಕೆ ಮಾಡಿದೆ ಅಂತ.
ಹ್ಞೂ
ಸರ್. ನೀವು ಅದೇ ಹೋರಾಟ ಮಾಡಿ ಅದಕ್ಕೆ.
ಅವರು ಪ್ರೊಟೆಸ್ಟ್ ಮಾಡೋದಕ್ಕೆ ಮುಂಚೆ ಅವರು ಯೋಚನೆ ಮಾಡಬೇಕು, ಅವ್ರ ಕಾಲದಲ್ಲಿ ಎಷ್ಟು ಸಾರಿ ಪೆಟ್ರೋಲ್ ಡೀಸೆಲನ್ನು ದೇಶದಲ್ಲಿ ಏರಿಸಿದ್ರು ಅನ್ನೋದನ್ನು ಅವರು ಯೋಚನೆ ಮಾಡಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಮುಖಂಡರುಗಳಿಗೆ ಹೇಳೋದಕ್ಕೆ ಬಯಸ್ತೀನಿ. ಹದಿನಾಲ್ಕು ಬಾರಿ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಜಾಸ್ತಿ ಮಾಡಿದರು. ಆಗ ಎಲ್ಲಿತ್ತು ಇವ್ರದ್ದೆಲ್ಲ? ಈಗ ನಾವು ಜಾಸ್ತಿ ಮಾಡಿದ್ದೇವೆ ನಿಜ, ಆದರೆ ಪಕ್ಕದ ರಾಜ್ಯಗಳಿಗೆ ಭಾಳ ದಿವಸದಿಂದ ನಮ್ಮ ರಾಜ್ಯದಲ್ಲಿ ಭಾಳ ಕಡಿಮೆ ಇದೆ, ನಾವು ಜಾಸ್ತಿ ಮಾಡೋಕ್ಕೆ ಹೋಗಿರಲಿಲ್ಲ, ಹಿಂದೆನೂ ಮಾಡಿಲ್ಲ, ಈಗನೂ ಕೂಡ ನಾವು ಮಾಡಿರಲಿಲ್ಲ. ಆದರೆ ಈ ಕಂಪ್ಯಾರಿಟಿವ್ ಇದು ನೋಡಿಕೊಂಡಾಗ ನಮ್ಮದು ಭಾಳ ಕಡಿಮೆ, ಈಗಲೂ ಕಡಿಮೆ ಇದೆ. ಇಷ್ಟು ಜಾಸ್ತಿ ಮಾಡಿ ನಾವು ಮೂರು ರೂಪಾಯಿ ಜಾಸ್ತಿ ಮಾಡಿದರೂ ಕೂಡ ಈಗಲೂ ಕೂಡ ನೆರೆ ರಾಜ್ಯದ ಅವರಿಗೆ ಕಂಪೇರ್ ಮಾಡಿದ್ರೆ ಕಡಿಮೆನೇ ಇದೆ. ಅದಕ್ಕಾಗಿ ನಾವು ರಿಸೋರ್ಸ್ ಮೊಬಿಲೈಸೇಷನ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ದಾರೆ. ಅದನ್ನು ಜನಗಳಿಗೂ ಕೂಡ ನಾನು ಮನವಿ ಮಾಡಿಕೊಳ್ತೇನೆ. ಬೇರೆ ರಾಜ್ಯದಲ್ಲಿ ಇನ್ನೂ ಹೆಚ್ಚಿದೆ. ಹಾಗಾಗಿ ನಾವು ಇವತ್ತು ಪ್ರಾಜೆಕ್ಟ್ಗಳಾಗಬೇಕು, ಕ ರಾಜ್ಯದಲ್ಲಿ ಕೆಲಸ ಕಾರ್ಯಗಳಾಗಬೇಕು, ಅದರಿಂದ ಮಾಡಿದ್ದಾರೆ. ಸುಮ್ಮನೆ ಗ್ಯಾರಂಟಿ ಗ್ಯಾರಂಟಿಗೋಸ್ಕರ ಮಾಡಿದ್ದಾರೆ ಹಾಗೆ ಹೀಗೆ ಅಂತೆಲ್ಲ ಹೇಳೋದು, ವ್ಯಾಖ್ಯಾನ ಮಾಡೋದು ಸರಿ ಇಲ್ಲ.
ಸಿ ಎಂ ಮಾತಾಡಿರೋದು, ಭರವಸೆ ಕೊಟ್ಟಿರೋ ವಿಡಿಯೋ ಕೂಡ ಬಿಡುಗಡೆ ಮಾಡಿದ್ದಾರೆ ಸರ್. ನಾವು ಅಧಿಕಾರಕ್ಕೆ ಬಂದರೆ ಕಡಿಮೆ ಮಾಡ್ತೀವಿ, ಇನ್ಕ್ಲೂಡಿಂಗ್ ಗ್ಯಾಸು ಗೊಬ್ಬರದ ಬೆಲೆ ಅಂತ.
ಹೌದ್ರಿ, ನೋಡಿ, ಇವತ್ತು ಒಂದು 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 ಮಾತು ನಾನು ಇವತ್ತು ಹೇಳ್ತೀನಿ, ಶಾಶ್ವತವಾಗಿ ಅದೇ ಮಾತು ಉಳ್ದೋಗುತ್ತಾ?
ಸಮಯಕ್ಕೆ ತಕ್ಕಾಗೆ, ಸಿಚುವೇಶನ್ನಿಗೆ ತಕ್ಕನಾಗಿ ನಾವು ಆಡಳಿತ ಮಾಡಬೇಕಲ್ವಾ? ಹೊರ ಈಗ ಹೊರ ರಾಜ್ಯದಲ್ಲಿ ಜಾಸ್ತಿ ಇದೆಯಪ್ಪ, ಪಕ್ಕದ ರಾಜ್ಯದಲ್ಲಿ ತಮಿಳ್ನಾಡಾಗಲಿ ಮತ್ತು ಕೇರಳ ಆಗಲಿ ಎಲ್ಲ ರಾಜ್ಯಗಳಲ್ಲಿ ಜಾಸ್ತಿನೇ ಇದೆ. ಇನ್ನೂ ನಮ್ಮ ನಾವೀಗ ಹೆಚ್ಚು ಮಾಡಿದರೂ ಕೂಡ ನಾವು ಅವ್ರಿಗೆ ಮ್ಯಾ ಮ್ಯಾಚ್ ಮಾಡೋಕ್ಕಾಗ್ತಿಲ್ಲ.
ಹ್ಞೂ
ಸರ್, ಈಗ ದರ್ಶನ್ ಕೇಸಲ್ಲಿ ಕರೆಂಟ್ ಶಾಕ್ ಕೊಟ್ಟು ಇದು ಮಾಡಿದ್ದಾರೆ ಸರ್ ಆರೋಪಿಗಳು.
ಮಾಡಿದಾರ?
ಒಂಥರ ಸರ್
ನಿಮಗೆ ಹೆಂಗ್ರಿ ಗೊತ್ತಾಯ್ತು?
ಅಲ್ಲ, ಆ ತನಿಖೆಯಿಂದ ಬಂದಿದೆ ಅಂತ
ಆರೋಪಗಳು ಕೇಳಿ ಬರ್ತಾಯಿದೆ ಅದಕ್ಕೇನೆ.
ಎಲ್ಲ ಸುಮ್ಮನೆ ನೋಡಿಯಪ್ಪ, ಅದು ಇನ್ವೆಸ್ಟಿಗೇಷನ್ ಆಗುತ್ತೆ.
ಹೇಳ್ತಾರೆ.
ಅದರಲ್ಲಿ ನಾವು ಯಾವುದನ್ನು ಕೂಡ ಬಹಿರಂಗವಾಗಿ ಸಾರ್ವಜನಿಕರ ಮುಂದೆ ಹೇಳಕ್ಕೆ ಬರೋದಿಲ್ಲ. ಇನ್ವೆಸ್ಟಿಗೇಷನ್ ಆಗಿ ವರದಿ ಬರುತ್ತೆ, ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಅದನ್ನು ತಗೊಳ್ತಾರೆ. ಯಾವುದೇ ಮುಲಾಜಿಲ್ಲದೆ ನಾವು ಕ್ರಮ ತಗೊಳ್ತೀವಿ ಅಂತಲೂ ಕೂಡ ಅನೇಕ ಬಾರಿ ನಾನು ಹೇಳಿದ್ದೀನಿ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದರಲ್ಲಿ ಯಾವುದೇ ಯಾರನ್ನೇ ರಕ್ಷಣೆ ಮಾಡೋದಾಗಲಿ ಅಥವಾ ಯಾರಿಗಾದರೂ ಸಾಫ್ಟ್ ಕಾರ್ನರ್ ತೋರಿಸೋದಾಗಲಿ ಅವೆಲ್ಲ ಏನು ಯಾವುದು ಕೂಡ ಇಲ್ಲ. ಯಾವ ಒತ್ತಡಕ್ಕೂ ನಾವೇನು ಮಣಿಯೋದಿಲ್ಲ.
ತನಿಖೆ ಏನಾದರೂ ಯಾವಾಗ ಮುಗಿಬೋದು ಅಂತ ಏನೋ ಟೈಮ್ ಬಾಂಡ್ ಏನೋ ಕೇಳಿ.
ಅವರು ಬಿಟ್ಟಿದ್ದದು, ಇಲ್ಲ
ಹ್ಞೂ
ರೌಡಿ ರೌಡಿ ಶೀಟ್ರು
ಪೊಲೀಸ್ನವರಿಗೆ ಬಿಟ್ಟಿದ್ದು.
ಹ್ಞೂ
ರೌಡಿ ಶೀಟ್ರು
ತನಿಖಾಧಿಕಾರಿ ಗಿರೀಶ್ ನಾಯ್ಕ ಅವ್ರನ್ನ ಮರು ನೇಮಕ ಮಾಡಲಾಗಿದೆ ಸರ್ ಆ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ.
ಆಡಳಿತಾತ್ಮಕವಾಗಿ ಏನು ಅಗತ್ಯ ಇದೆಯೋ ಅದನ್ನು ಮಾಡ್ತೇವೆ.
ರೌಡಿ ರೌಡಿ ಶೀಟ್ರು
ಹೇಳು ಹೇಳು.
ಆಡಳಿತಾತ್ಮಕವಾಗಿ ನಾವು ಕೆಲವು ಅಧಿಕಾರಿಗಳನ್ನು ಇನ್ವೆಸ್ಟಿಗೇಷನ್ಗೆ ಐ ಒಗಳನ್ನ ಚೇಂಜ್ ಮಾಡ್ತೇವೆ, ಅನೇಕ ಸಂದರ್ಭದಲ್ಲಿ ಮಾಡಿದ್ದೇವೆ.
ತುಮಕೂರು ಘಟನೆ.
ಮತ್ತು ಯಾರು ಸಮರ್ಥವಾಗಿ ಅಧಿಕಾರಿಗಳಿದ್ದಾರೆ ಆ ಕೆಲಸ ಮಾಡೋದಕ್ಕೆ, ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅಂತೇಳಿ ಅದನ್ನು ಅವರೇ ಅವರೇ ಮಾಡ್ಕೊಳ್ತಾರೆ, ಇಲಾಖೆಯವ್ರು ಮಾಡ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ನಾವ್ಯಾರು ಕೂಡ ಅವ್ರಿಗೆ ಸೂಚನೆ ಮಾಡೋದಿಲ್ಲ.
ಸರ್, ಈಗ ನೀವು ಬಿಜೆಪಿ ಬೆಲೆ ಏರಿಕೆ ಆಗಿತ್ತು ಅಂತ ಹೇಳ್ಬಿಟ್ಟು ಪ್ರತಿಭಟನೆಗಳನ್ನ ಮಾಡಿ ಒಂದು ಆ, ಅಧಿಕಾರಕ್ಕೆ ಬಂದಿದೆ, ಈಗ ಏರ್ಸಿದ್ದೀರಿ, ಈ ಏನ್ ಮೆಸೇಜ್ ಕೊಡ್ತಿದ್ದೀರಾ ಅಂತ ಒಂದು ಚರ್ಚೆ ನಡೀತಾ ಇದೆ
ನೋ, ಏರ್ಸಿದ್ದೀವಿ ಅಂದರೆ ನಾವು ಸುಮ್ಮನೆ ಏನೋ ಇಷ್ಟಕ್ಕೆ ಬಂದಂಗೆ ಏರ್ಸಿದ್ದೀವ? ನಾವು ಯಾವ ಕಾರಣಕ್ಕೆ ಏರ್ಸಿದ್ದೀವಿ ಅನ್ನೋದನ್ನು ಕೂಡ ಅವರು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ರಿಸೋರ್ಸ್ ಮೊಬಿಲೈಸೇಷನ್ ಮಾಡಬೇಕು, ರಾಜ್ಯದಲ್ಲಿ ಅಭಿವೃದ್ಧಿಗಳಾಗಬೇಕು. ಅದಕ್ಕೋಸ್ಕರ ಹೆಚ್ಚು ಹಣವನ್ನು ನಾವು ಸಂಗ್ರಹಣೆ ಮಾಡ್ತಕ್ಕಂಥದ್ದು ಅಗತ್ಯ ಇದೆ. ಅದು ಈ ಸಂದರ್ಭಕ್ಕೆ ಅಗತ್ಯ ಇದೆ, ಅದಕ್ಕೋಸ್ಕರ ನಾವು ಮಾಡಿದ್ದೆ. ಇವರು ಹಿಂದೆ ಮಾಡಿದಾಗ ನಾನು ಹೇಳಿದ್ನಲ್ಲ, ಹದಿನಾಲ್ಕು ಬಾರಿ ಕೇಂದ್ರ ಸರ್ಕಾರ ಹೆಚ್ಚು ಮಾಡಿದಾಗ ಬ್ಯಾರೆಲ್ ಬೆಲೆ ಎಷ್ಟಿತ್ತು, ಅಲ್ಲಿ ಬ್ಯಾರೆಲ್ ಬೆಲೆ ಎಷ್ಟಿತ್ತು ಅಂತ ಅದನ್ನು ನಾವೆಲ್ಲ ಹಿಂದೆ ಕಂಪೇರ್ ಮಾಡಿ ಹೇಳಿದ್ವಲ್ಲ, ನಾವು ಕೂಡ ಪ್ರೊಟೆಸ್ಟ್ ಮಾಡಿದ್ವಿ. ಆಗ ಇವರು ಇಳಿಸಿದ್ರ? ಅವರೇನು ಇಳಿಸ್ಲಿಲ್ಲಲ್ಲ. ಹದಿನಾಲ್ಕು ಬಾರಿ ಮಾಡೋದು ಅಂದರೆ ಏನು ಅರ್ಥ ಇದೆ? ಅದನ್ನು ನಾವು ಅವ್ರು ಜ್ಞಾಪಿಸ್ಕೋಬೇಕು ಅದನ್ನು ಬಿ ಜೆ ಪಿಯವರು.
ಸರ್, ಈಗ ಪೋಕ್ಸೋ ಪ್ರಕರಣದಲ್ಲಿ ಯಡಿಯೂರಪ್ಪನವ್ರು ಇವತ್ತು ವಿಚಾರಣೆಗೆ ಹಾಜರಾಗ್ತೀನಿ ಅಂತ ಹೇಳಿದ್ದಾರೆ ಸರ್.
ಹಾಜರಾಗ್ತಾ ಆಗ್ತಾರೆ, ಆಗಲಿ. ಅವರೇ ಹೇಳಿದಾರಲ್ಲ ಹಾಜರಾಗ್ತೀವಿ ಅಂತ, ಎಸ್ ಐ ಟಿ ಮುಂದೆ ಹಾಜರಾಗ್ತೀವಿ ಅಂತ ಹೇಳಿದ್ದಾರೆ. ಹಾಜರಾಗಿದ್ಮೇಲೆ ಅವರು ಏನು ಕ್ರಮ ತಗೋಬೇಕೋ ಅದು ತಗೊಳ್ತಾರೆ.
ಸರ್.